ಹರಿ ಓಂ. ಹಾಯ್ ಫ್ರೆಂಡ್ಸ್, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಟ್ಯಾಲಿ ಒಳಗೆ April G S T entry start ಆಗ್ಯಾವು. Okay, already ನಾ ಕಂಪ್ನಿ ತೊಗೊಂಡು ವಿ ಅಂತ ಪ್ರೆಸ್ ಮಾಡಿ ಪೇಜ್ ಅಪ್ ಅಂತ ಹೊಡಿತೀನಿ. ಲಾಸ್ಟ್ ಎಂಟ್ರಿ ಈ ಒಂದು ಕಂಪ್ಯೂಟರ್, ಮೊಬೈಲ್ ಫೋನು, ಹೀರೋ ಹೋಂಡಾ, ಆಮೇಲೆ ಈ ಫಿಟ್ಟಿಂಗ್, ಆಮೇಲೆ ಚೆಕ್ ಅಂತ ಕೊಟ್ಟಿವಿ ಅಂತಂದು ತೊಗೊಂಡಿವಿ. ನೆಕ್ಸ್ಟ್ ಎಂಟ್ರಿ ಇದು ಆಲ್ರೆಡಿ ಹೇಳಿವಿ ಲೆಕ್ಕ. Next okay, Mister Ajay Kumar withdraw rupees fifty thousand from I C I C bank. ನಮ್ಮ ಮತ್ತು ಬ್ಯಾಂಕಿನ ನಡುವೆ ಟ್ರಾನ್ಸಾಕ್ಷನ್ ಇದ್ದರೆ ಎಫ್ ಫೋರ್ ಇದು ಬರುತ್ತಾ. ಓಕೆ, ಜಸ್ಟ್ ವಿತ್ಡ್ರಾ ಅಂದ್ರೆ I C I C bank first ತಗೋರಿ. ಎಷ್ಟು ಸಾವಿರ ಅಂತ ಹೇಳ್ಯಾರ ಅದ್ರೊಳಗೆ? ಐವತ್ತು ಸಾವಿರ. ಐವತ್ತು ಸಾವಿರ ಅಂತ ಮೆನ್ಷನ್ ಮಾಡಿರಿ. Enter enter. I C I cash ಕೆಳಗೆ ಬಂದುಬಿಡುತ್ತೆ, complete. Okay, Mister Ajay Kumar purchased the following some items mall shop from Vardhini Traders on credit. ನೋಡ್ರಿ, ನಾವು ಇದು ಜಿ ಎಸ್ ಟಿ ಸ್ಟಾರ್ಟ್ ಇಲ್ಲಿಂತ್ರ ಜಿ ಎಸ್ ಟಿ ಆನ್ ಮಾಡ್ಕೋಬೇಕಾಗತ್ತೆ ನಾವು. ಈ ಥರ ಒಂದು ಕಾಲಮ್ ಬಂದರೆ item column, quantity, rate for items ಆಗಿರ್ಬೋದು, ವ್ಯಾಲ್ಯೂ ಮತ್ತು ಜಿ ಎಸ್ ಟಿ, ಈ ಥರ ಒಂದು ಪರ್ಚೇಸ್ ಅಂತ ಬಂದ್ರೆ, ಈ ಥರ ಬಂದ್ರೆ ಅದು ಏನಾಗುತ್ತಪ್ಪ ಅಂದ್ರೆ ಎಫ್ ನೈನ್ ಅಂತ ಹೊಸ ಎಂಟ್ರಿ ತೊಗೋತೈತಿ. ಈ ಥರ ಪರ್ಚೇಸ್ ಬಂದ್ರೆ ಯಾವ ಥರ, ಈ ಥರ Mister Ajay Kumar purchase normal entry ಬಂದ್ರೆ ಎಫ್ ಫೈವ್, ಕಾಲಮ್ಸ್ ಬಂದ್ರೆ ಕಾಲಮ್ ಎಂಟ್ರಿ ಬಂದ್ರೆ ಎಫ್ ನೈನ್. ಇಲ್ಲಿ ಎಫ್ ನೈನ್ ಅಂತ ಹೊಸದನ್ನು ತೋರಿಸ್ಕೊಡತ್ತೀನಿ ನೋಡ್ರಿ, F nine. Okay, F nine ಅಂದ್ರೇನು? ಪರ್ಚೇಸ್ ಅಂದಾಗ ಖರೀದಿ ಮಾಡೋದು. ಇದು ಟ್ರೇಡಿಂಗ್ಗೆ ಸಂಬಂಧಪಡುತ್ತೆ. ಜಿ ಎಸ್ ಟಿನ ಇಲ್ಲಿಂದ G S T start. First of all G S T on ಮಾಡ್ಬೇಕಾದ್ರೆ ಎಫ್ ಅನ್ನೊಂದು ಕೀ ಹೊಡೀರಿ. ಮೊದಲು ಎಫ್ ನೈನ್ ಹೊಡೆದು ಎಫ್ ಅನ್ನೊಂದು ಪ್ರೆಸ್ ಮಾಡಿಕೊಂಡು ಇಲ್ಲಿ ನೋಡ್ರಿ, ಇದ್ರೊಳಗೆ ಇಲ್ಲಿ ಕೆಳಗೆ F one accounts, F two inventory, F three statutory statutory, ಆಮೇಲೆ ಎಫ್ ಸಿಕ್ಸ್ ಆ್ಯಡ್ ಒನ್ಸ್ ಅಂತ ಐತಿ. ಎಫ್ ತ್ರೀ ಅಂತ ಪ್ರೆಸ್ ಮಾಡಿರಿ. ಅಲ್ಲಿ ನೋಡ್ರಿ, enable goods and service tax G S T, ಆಮೇಲೆ set alter G S T details. ಇವು ಎರಡು ಎಸ್ ಆಗಬೇಕು. ಒಂದನೇದು ಎಸ್ಸು, ಆಮೇಲೆ ಸೆಕೆಂಡ್ ಒನ್ ಅದು ಕೂಡ ಎಸ್. ಅದು ಕೇಳುತ್ತೆ G S T details. State ನಿಮ್ಮದು ರಾಜ್ಯ ಯಾವುದು? ಕರ್ನಾಟಕ. ಓಕೆ, ಕೆಳಗೆ ಬನ್ನಿ. ರೆಗ್ಯುಲರ್ನ ಅಷ್ಟೇ ಇರಲಿ, ನೋ ಅಷ್ಟೇ ಇರಲಿ. ಜಿ ಎಸ್ ಟಿ ಎಲ್ಲ ರಾಜ್ಯಕ್ಕೂ ಒಂದು ಟಿನ್ ನಂಬರ್ ಅಂತ ಕೊಟ್ಟಿರ್ತಾರೆ. ಹಂಗೆ ನಮ್ಮ ರಾಜ್ಯಕ್ಕೂ ಟಿನ್ ನಂಬರ್ ಕೊಟ್ರೆ ಆ ಟಿನ್ ನಂಬರ್ ಏನಂದ್ರೆ ಇಪ್ಪತ್ತೊಂಬತ್ತು. ಒಂದಿಷ್ಟು ಯಾವ್ದಾರ ಒಂದು ಅಕ್ಷರ ಟೈಪ್ ಮಾಡ್ಬೇಕು. ನಾನಂದ್ರೆ ಜಸ್ಟ್ ಬೀರು ಅಂತ ಟೈಪ್ ಮಾಡೀನಿ. Okay, enter. One April two thousand twenty five ಐತಿ. ಮಂತ್ಲಿ ಎಲ್ಲ ಸೇಮ್ ಡಿಫಾಲ್ಟಾಗಿ ಬಂದಿದ್ದು ಅಷ್ಟೇ ಇಟ್ಬಿಡ್ರಿ, ಏನು ಚೇಂಜ್ ಮಾಡೋದು ನೆಸೆಸಿಟಿ ಇಲ್ಲ. ಓಕೆ, ಎಂಟ್ರ್ ಎಂಟ್ರ್ ಬರ್ರಿ.
ಇಲ್ಲೇ ಪಾರ್ಟಿ ನೇಮ್ ಕೇಳುತ್ತೆ. ಪಾರ್ಟಿ ನೇಮ್ ಯಾರ ಕಡೆ ನೀವು ಖರೀದಿ, ಪರ್ಚೇಸ್ನ ಖರೀದಿ ಅನ್ನಂಗಿಲ್ಲ. Okay, Alt C, Vardhini Traders, Vardhini. Just ನಾ ಲಾಂಗ್ ಶಾರ್ಟ್ ಕಟ್ಟಾಗಿ ಹೊಡ್ಯಾತೀನಿ. ಎಂಟರ್. ಇವರು ಸನ್ಡ್ರಿ ಕ್ರೆಡಿಟರ್ಸ್ ಅಕ್ಕ, ನಾವು ಖರೀದಿ ಮಾಡೋರು ಆಗಲಿ ಅವ್ರ ವ್ಯಕ್ತಿ ಸನ್ಡ್ರಿ ಕ್ರೆಡಿಟರ್ಸ್. ಎಲ್ಲ ಡೀಟೇಲ್ಸ್ ಡಿಫ್ ಎಷ್ಟೇ ಬಿಟ್ಬಿಡ್ರಿ ಇವನ್ನ. ಜಿ ಎಸ್ ಟಿ ಅಂತ ಬಂದಲ್ಲೇ ಟಿ ನಂಬರ್ ತುಂಬ್ರಿ. ಹೆಂಗಪ್ಪ ಅಂದ್ರೆ ಇಪ್ಪತ್ತೊಂಬತ್ತು. ಜಸ್ಟ್ ನಿಮ್ಮ ಏನೇ ನೇಮ್ ಏನೈತಿ ಅದನ್ನು ಕೊಟ್ಕೋತ ಬರ್ರಿ. ಇದು ಸ್ವಲ್ಪ ಭಾಳ ಇಂಪಾರ್ಟೆಂಟ್ ಐತಿ, ನೋಡ್ಕೊರಿ. ಪರ್ಚೇಸ್ ಲೆಡ್ಜರ್, ಇಲ್ಲಿ ನೀವು ಪರ್ಚೇಸ್ ಮಾಡೋ ಹೊತ್ನ್ಯಾಗ ಇದು ಲಾಂಗ್ ಕ್ವಶನ್ ಐತಿ. ಪಿ ವಿ ಸಿ ಪೈಪ್ ಎಷ್ಟು ತೊಗೋತೀರಿ? ಕ್ವಾಂಟಿಟಿ ಮೂವತ್ತು ಪೀಸ್. ಹಂಗಾರೆ ಫೋರ್ ಪೀಸಿಗೆ ಎಷ್ಟು? ಮುನ್ನೂರೈವತ್ತು. ಆ ಮೂನ್ ಎಷ್ಟು ಮೂವತ್ತು ಪೀಸಿನ ರೇಟ್ ಹತ್ತುವರೆ ಸಾವಿರದಾಗ ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿ ಕಟ್ಟಾಗತ್ತೆ ಇಲ್ಲಿ ನೆನಪಿರಲಿ. ಬಟ್ ನೀವು ಯಾವುದೋ ಒಂದು ಬಟ್ಟೆ ಯಾವ್ದಾರು ಶಾಪ್ನಿಗೆ ಹೋಗ್ರಿ, ಯಾವುದಕ್ಕೆ ನಮ್ಗೆ ಜಿ ಎಸ್ ಟಿ ಕಟ್ಟಾಗತ್ತೆ ರೀ ಅಂತ ಹೇಳ್ತಿರ್ತಾರೆ, ಕೇಳಿಸ್ಕೊರಿ ಬೇಕಾರೆ. ಹಂಗೆ ಇಲ್ಲಿ ಪಿ ವಿ ಸಿ ಪೈಪ್ ಅನ್ನೋದಕ್ಕೆ ಅದಕ್ಕೆ ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿ ಕಟ್ಟಾಗತ್ತೆ. Alt C, P V C pipes. Okay, shortcut ಬರ್ದೀನಿ. Sorry, purchase G S T, sorry sorry purchase G S T under P V C pipe ಅಲ್ಲ, purchase G S T, ಸ್ವಲ್ಪ ಮಿಸ್ಟೇಕ್ ಆತಲ್ಲೇ. ಪರ್ಚೇಸ್ ಅಕೌಂಟ್ ಎಂಟ್ರ್ ಬರೀ. ಇನ್ವೆಂಟ್ರಿ ವ್ಯಾಲ್ಯೂ ಅಷ್ಟೇ ಇರಲಿ. ಇಲ್ಲೇ ಗೂಡ್ಸ್ ಅಂತ ತೊಗೋರಿ, ಇಲ್ಲ ಅಥವಾ ಸರ್ವಿಸ್ ತೊಗೊಂಡ್ರು ನಡೀತೈತಿ, ಏನಾಗೋಲ್ಲ ಪ್ರಾಬ್ಲಮ್. ಐಟಮ್ ಕಾಲಮ್ಸಿಗೆ ಬಂದ್ವಿ ನಾವು. ನೋಡಿರಿ, ವರ್ಧಿನಿ ಟ್ರೇಡರ್ಸ್ ಆತು, ಪರ್ಚೇಸ್ ಜಿ ಎಸ್ T. Alt C. ಇಲ್ಲಿ ನೋಡ್ರಿ, P V C pipe, P V C pipe, enter. Primary ಅಷ್ಟೇ ಇರಲಿ. ಯೂನಿಟ್ಸ್ ಅಂತ ಕೇಳ್ತೈತಿ. ಯೂನಿಟ್ಸ್ ಅಂದ್ರೆ ಸಂಖ್ಯೆ, ಘಟಕ ಅಂತ ಹೇಳ್ದಂಗೆ, ಅಥವಾ ಗಣ ಏನು ತೊಗೋತೀರಿ ಅಂತ. ನಾವೇನು ಪಿ ವಿ ಸಿ ಪೈಪನ್ನು ಕೆ ಜಿ ಗಟ್ಟಲೆ ತೊಗೊಳತ್ತೀರೋ ಅಥವಾ ಪಿ ವಿ ಸಿ ಪೈಪ್ ಹೆಂಗೆ ತೊಗೋತೀರಿ ಗೊತ್ತು? ತಕಡ್ಯಾಗ ತೂಕ ಮಾಡ್ತೀವ ಏನಾದ್ರೂ? ಇಲ್ಲ, ಪೀಸ್ ಗಟ್ಟಲೆ ತೊಗೋತೀವಿ. ಆಲ್ಟ್ ಸಿ, ಪೀಸಸ್, ಶಾರ್ಟ್ಕಟ್ನಾಗ ಬರ್ದೀನಿ. ಇಲ್ಲಿ ನೋಡ್ರಿ, ಇಲ್ಲ ಡೀಟೇಲ್ಸ್ ಕೊಟ್ಟಿರ್ತೈತಿ. ಬ್ಯಾಗು, ಡಾಗ್ಸು, ಈ ಥರ can, buns, ಬಿಟ್ಟು ಎಲ್ಲ ಬಾಟಲ್. ನಾವು ಏನೇನು ಖರೀದಿ ಕಿರಾಣಿ ಅಂಗಡಿಗೆ ಇರ್ತೈತಿ, ಕೆ ಜಿ, ಕಿಲೋಮೀಟ್ರ್ ಇವೆಲ್ಲ ನೋಡ್ರಿ, ಇವೆಲ್ಲ ಇರ್ತಾವೆ. ಬಟ್ ನಮಗಿಲ್ಲಿ ಪೀಸಸ್ ಅಂತ ಕೊಟ್ಟಿರ್ತಾರೆ, ಅದನ್ನು ಮೆನ್ಷನ್ ಮಾಡ್ಕೊಂಡ್ರು ನಡಿತೈತಿ, ಬಿಟ್ಟರು ನಡಿತೈತಿ. ಓಕೆ, ಇಲ್ಲಿ ಸೆಟ್ ಆಲ್ಟ್ರ್ ಜಿ ಎಸ್ ಟಿಗೆ ಭಾಳ ಸಾವಕಾಶ ಬರ್ಬೇಕು. ಇಲ್ಲಿ ವಾಯ್ ಅನ್ಬೇಕು. ಟ್ಯಾಕ್ಸಬಲ್ ನಮ್ಮ ರಾ ದೇಶಕ್ಕೆ ಅಥವಾ ರಾಜ್ಯಕ್ಕೆ ಹತ್ತದು ಟ್ಯಾಕ್ಸೆಬಲ್. ಎಷ್ಟು ಪರ್ಸೆಂಟ್ ಮೆನ್ಷನ್ ಮಾಡಿರಲ್ಲ, ಹನ್ನೆರಡು. ಇಲ್ಲಿ ನೋಡ್ರಿ, ಸಿ ಜಿ ಎಸ್ ಟಿ ಅಂದ್ರೆ ಸೆಂಟ್ರಲ್ ಟ್ಯಾಕ್ಸಿಗೆ, ಅಂದ್ರೆ ಕೇಂದ್ರಕ್ಕೆ ಆರು, ಸ್ಟೇಟ್ ಟ್ಯಾಕ್ಸ್ ಅಂದ್ರೆ ಸಮ, ಇದು ಎರಡಕ್ಕೂ ಸಮ ಬೀಳುತ್ತೆ. ಓಕೆ, ಅದು ರೇಟಿನ ಮೇಲೆ ಅನ್ವಯ ಇರುತ್ತೆ. ವಸ್ತುಗಳ ರೇಟ್ ಹೆಂಗಿರುತ್ತೆ ಅದ್ರ ಮೇಲೆ ಜಿ ಎಸ್ ಟಿನ ಅನ್ವಯ ಮಾಡಿರ್ತಾರೆ. ಕೆಲವೊಂದಿಷ್ಟಕ್ಕೆ ಜೀರೋ ಪರ್ಸೆಂಟ್ ಇರ್ತೈತಿ, ಒಂದೊಂದು ಸಲಕ್ಕೆ ಐದು ಪರ್ಸೆಂಟ್ ಹಾಕಿರ್ತಾರೆ ಜಿ ಎಸ್ ಟಿ. ಎಷ್ಟು ಕಡಿಮೆ ಬೆಲೆ ವಸ್ತುಕ್ಕೆ ಐದು ಪರ್ಸೆಂಟ್, ಜಾಸ್ತಿ ಜಾಸ್ತಿ ಇದಕ್ಕೆ ಹನ್ನೆರಡು, ಹದಿನೆಂಟು, ಇಪ್ಪತ್ತೆಂಟು ಈ ಥರ ಎಲ್ಲ ಬರುತ್ತೆ. ಕ್ವಾಂಟಿಟಿ ಮೂವತ್ತಂತ ಹಾಕ್ರಿ. ನೆಕ್ಸ್ಟ್ ಸ್ಟೆಪ್ಪು ಮೂರುನೂರ ಐವತ್ತು, ಅದು ಫರ್ ರೇಟ್, ಅದ್ರ ಅಮೌಂಟ್ ತಾನೇ ಮೆನ್ಷನ್ ಮಾಡ್ಕೋತೈತೆ, ಬಂದೈತೆ ನೋಡ್ರಿ. ಓಕೆ, ಹಂಗೆ ಎಂಟ್ರ್ ಬರ್ರಿ. ಓಕೆ, ಮತ್ತು ನೆಕ್ಸ್ಟ್ ಆಲ್ಟ್ ಸಿ ಮಾಡಿರಿ. C P V C pipe, C P V C pipes same. ಇಲ್ಲಿ ಪೀಸಸ್ ಅಂತ ತೊಗೊಂಡ್ರೆ ಅಲ್ಲೇ ನಾರ್ಮಲಾಗಿ ಬಂದಿರ್ತೈತಿ. ಎಂಟ್ರ್ ಬಂದು ವೈ ಅಂತ ಪ್ರೆಸ್ ಮಾಡಿರಿ. ಆಮೇಲೆ ಟ್ಯಾಕ್ಸೇಬಲ್ ಇದನ್ನು ಭಾಳ ಸೂಕ್ಷ್ಮ ಇದನ್ನು ಮಾಡ್ಬೇಕು. ಇಲ್ಲಿ ಐದು ಪರ್ಸೆಂಟ್ ಐತಿ, ಅಲ್ಲಿ ಎಷ್ಟು ಇರುತ್ತೆ ಅಷ್ಟೇ ಪರ್ಸೆಂಟನ್ನು ಮೆನ್ಷನ್ ಮಾಡಬೇಕು, ಇಲ್ಲೇನು ಮಾಡಬಾರ್ದು. ಇಲ್ಲೇ ತಾನ ತಗೋತೈತಲ್ಲ. ಓಕೆ, ಎಂಟ್ರ್ ಬರ್ರಿ. ಇಪ್ಪತ್ತು, ಟೂ ಫಿಫ್ಟಿ ಇಲ್ಲೈತಿ, ಎರಡುನೂರ ಐವತ್ತು ಅಂತಂದು. ಮತ್ತು ಆಲ್ಟ್ ಸಿ ಪ್ರೆಸ್ ಮಾಡಿರಿ. ಮತ್ತು ವಸ್ತುಗಳು ಇಲೆಕ್ಟ್ರಿಕಲ್ ಹೀಟರ್, ಇಲೆಕ್ಟ್ರಿಕಲ್ ಹೀಟರ್ನ ಭಾಳ ಶಾರ್ಟ್ಕಟ್ನಾಗ ಬರ್ದೀನಿ, ಎಲೆಕ್ಟ್ರಿಕ್ ಹೀಟರ್ ಅಂತ ಬರ್ದೀನಿ. ಓಕೆ, ಪೀಸಸ್ ಅಂತ ನನಗೆ ಅಲ್ಲೇ ಸಿಕ್ಬಿಡುತ್ತೆ. ಒಂದೇದು ಕಟ್ಟ ಹಾಕ್ಕೋಬೇಕು, ಉಳ್ಕೆದಕ್ಕೆ ತಾನ ಬಂದ್ಬಿಡ್ತೈತಿ. ಓಕೆ ನೋಡಿರಿ, ಈ ಥರ ಬರೋ ಚಾನ್ಸಸ್ ಇದ್ದರೆ ಜಸ್ಟ್ ಟ್ಯಾಕ್ಸೇಬಲ್ ತೊಗೊಂಡು twelve percent. Okay, G S ಟಿನ ಹಾಕೋದು ಇದುವರೆಗೆ ಯಾರೂ ಅದನ್ನು ಹೇಳ್ಕೊಟ್ಟಿಲ್ಲ, ನಾವಿಲ್ಲೇ ನಮ್ಮ ಕ್ಲಾಸಿನ ಹೇಳ್ಕೊಡತ್ತೀವಿ. ಓಕೆ, ನಾಲ್ಕುನೂರು ಅಂತ ಮೆನ್ಷನ್ ಮಾಡಿರಿ. Alt C Finolex pipe, Finolex pipes. Okay, ಇಲ್ಲಿ ಕೂಡ ಪೀಸಸ್ಸು. ನೆಕ್ಸ್ಟ್ ಇಲ್ಲಿ ಕೂಡ ವೈ ಅಂತ ಪ್ರೆಸ್ ಮಾಡಿರಿ. ಟ್ಯಾಕ್ಸೇಬಲ್ಲು ಟ್ವೆಲ್ ಪರ್ಸೆಂಟ್. ನೋಡಿರಿ ಎಷ್ಟು ಒಂದು ಮುಂದಿನ್ನೂ ಇದು ಜಿ ಎಸ್ ಟಿನ ವಿವಿಧ ವಿವಿಧ ರೀತಿಯೊಳಗನ ಇದೇ ಭಾಳ ಇಂಪಾರ್ಟೆಂಟ್ ಕ್ಲಾಸ್, ಇಷ್ಟು ಜಲ್ದಿ ಮುಗಿಯಂಗಿಲ್ಲ ಇದು. ನೋಡಿರಿ ಇದಕ್ಕೆ ಟೈಮ್ ಎಷ್ಟು ಹಿಡಿತೆ, ಬರೀ ಒಂದೇ ಲೆಕ್ಕ ಇದು. ಹ್ಞೂ ಆಮೇಲೆ ಇವೆಲ್ಲ ಹಾಕೋದು ಮುಗಿದ್ಮೇಲೆ ನೇಮ್ ಆಟ್ ಐಟಮ್ಸ್ ಅಂತ ಕೊಟ್ಟಾರಲ್ಲ, ಅಷ್ಟು ಹಾಕಿದ್ಮೇಲೆ ಒಂದು ಸ್ಟೆಪ್ ಕೆಳಗೆ ಬರ್ಬೇಕು. ಈಗ ಕೇಂದ್ರ ಮತ್ತು ರಾಜ್ಯಕ್ಕೆ ತೆಗಿಬೇಕು. Alt C C G S T ಅಂತ ತೊಗೋಬೋದು. ತಗೊಂಡು ಡ್ಯೂಟೀಸ್ ಆ್ಯಂಡ್ ಟ್ಯಾಕ್ಸಸ್ ಅಂತ ತೊಗೋಬೇಕಲ್ಲೇ. ತೊಗೊಂಡು ಅದ್ರೊಳಗೆ ಅನ್ವಯ ಜಿ ಎಸ್ ಟಿ ಎಲ್ಲ central tax cess integrated tax state ಅಂತ ಕೊಟ್ಟು ನೀವು ಸೆಂಟ್ರಲ್ ಅಂತ ಮೆನ್ಷನ್ ಮಾಡ್ಕೊರಿ. ಓಕೆ, ಅಲ್ಲಿ ನೋಡಿರಿ ಒಂದು ಸಾವಿರದ ನಾಲ್ಕುನೂರ ಐವತ್ತು ಅಂತಂದು ಜಿ ಎಸ್ ಟಿ ಕಟ್ಟಾಯಿತು, ಅಷ್ಟು ಕುಡ್ಸೇ ಅದು. ನೆಕ್ಸ್ಟ್ ಅದೇ ರೀತಿ ಸೇಮ್ ಉತ್ತರ ಎಸ್ ಜಿ ಎಸ್ ಟಿಗೂ ಬರಬೇಕು. S G S T under duties and taxes G S T, ಅದ್ರೊಳಗೆ ಸ್ಟೇಟ್ ಟ್ಯಾಕ್ಸ್. ನೋಡಿರಿ ಸಿ ಬಂದಾಗ ಸೆಂಟ್ರಲ್ ತೊಗೋರಿ, ಎಸ್ ಬಂದಾಗ ಸ್ಟೇಟ್ ಟ್ಯಾಕ್ಸ್. ಅದಂತೂ ಗೊತ್ತೈತೆ ಹೇಳ್ಬೇಕಾದ್ರೆ. ನೋಡಿರಿ ಅಮೌಂಟ್ ಸೇಮ್ ಅಂತಲ್ಲ ಕೇಂದ್ರ ಮತ್ತು ರಾಜ್ಯಕ್ಕೆ. ಓಕೆ, ಎಂಟ್ರ್ ಬರ್ರಿ, ನೋ ಅಂತ ಕೊಡ್ರಿ. Enter new reference V T zero one ಅಂದ್ರೆ ಇದು ಉದ್ರಿ, ಉದ್ರಿ ತೊಗೊಳತ್ತೀರಿ ಅಂತ ಅರ್ಥ. ಎಂಟರ್ ಕಂಪ್ಲೀಟ್. ನೋಡಿರಿ ಇದನ್ನು ಸ್ವಲ್ಪ ಪಾಸ್ ಮಾಡಿ ಮಾಡಿ ನೋಡಿರಿ, ಯಾಕಪ್ಪ ಅಂದ್ರೆ ಲೆಕ್ಕ ಭಾಳ ಬೇರೆ ಐತಿ, ಸ್ವಲ್ಪ ಒಂದು ಎರಡು ಲೆಕ್ಕಕ್ಕೆ ಹಾಕೋರ್ತಿಗೆ ಗೊತ್ತಾಗತ್ತೆ. ಓಕೆ, ಇವತ್ತಿನ ಜಿ ಎಸ್ ಟಿ ಹೆಂಗಾಗೈತೆ, ಭಾಳ ಬೆಸ್ಟ್ ಕ್ಲಾಸ್ ಇವತ್ತಿಂದ ಹೇಳತ್ತೀನಿ. ಒಂದನೇ ಲೆಕ್ಕಕ್ಕಿಂತ ಎರಡನೇ ಲೆಕ್ಕ ಭಾಳ ಬೆಸ್ಟ್ ಐತಿ. ಸ್ವಲ್ಪ ನಿಧಾನಾಗ ಟ್ರೈ ಮಾಡಿರಿ, ಬರತ್ತೆ ಅಂತ ಹೇಳತ್ತೀನಿ. ಓಕೆ, ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ಲೈಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳತ್ತೀನಿ. ಜಿ ಎಸ್ ಟಿ ಭಾಳ ಬೆಸ್ಟ್ ಐತಿ ಅಂತ ಹೇಳತ್ತೀನಿ. ಅದನ್ನು ಮನೆಯೊಳಗೆ ರೂಢಿ ಮಾಡ್ಕೊಂಡ್ರೆ ಭಾಳ ಒಳ್ಳೇದು. ಓಕೆ, ಸರ್ಟಿಫಿಕೇಟ್ಗೆ ಏನಿದೆ ಅವೈಲೇಬಲ್ ಇರ್ತಾವೆ, ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. Okay, Hari Om Shri Vasudeva. Thanks for watching. Thank you ಮೋ, thank you so much. Miss you all.